ಎಸ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತೀತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೂ ಕೂಡ ಧನ್ವೀರ್ ವಿಚಾರಣೆ ನಡೆಸಲಿದ್ದಾರೆ ಪೊಲೀಸರು. ಈಗಾಗಲೇ ಯಾವ ಮಟ್ಟಕ್ಕೆ ಈ ಒಂದು ಸದ್ದು ಮಾಡ್ತಾ ಇದೆ ಅನ್ನುವಂತ ಗೊತ್ತಿರೋ ವಿಚಾರ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳ ರಾಜಾತಿಥ್ಯ ವಿಚಾರ ಇದು. ನವೆಂಬರ್ ಹತ್ತರಂದು ವಿಚಾರಣೆ ನಡೆಸಿ ಕಳಿಸಿದ್ದಾರೆ ಪೊಲೀಸರು. ನವೆಂಬರ್ ಹದಿಮೂರರಂದು ಮತ್ತೆ ಹಾಜರಾಗುವಂತೆ ಸೂಚನೆ ಕೂಡ ಕೊಟ್ಟಿದ್ರು ಪೊಲೀಸರು. ಧನ್ವೀರ್ಗೆ ನೋಟಿಸ್ ನೀಡಿ ವಿಚಾರಣೆಗೆ ಬರಲು ಸೂಚಿಸಿದ್ರು ಪೊಲೀಸರು. ನೋಟಿಸ್ ಹಿನ್ನೆಲೆ ಧನ್ವೀರ್ ಇಂದು ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದರೂ ವಿಚಾರಣೆಗೆ ಹಾಜರಾಗಲಿಲ್ಲ ಅಂತಂದ್ರೆ ವಕೀಲರ ಮೂಲಕ ಮನವಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳ ಐಷಾರಾಮಿ ಜೀವನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಅಷ್ಟೇ ನಟ ಧನ್ವೀರ್ ಅವರ ಹೆಸರು ಬಂದಿತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಅವತ್ತೇ ದಿಢೀರಾಗಿ ನಟ ಧನ್ವೀರ್ ಅವರಿಗೆ ಮಧ್ಯರಾತ್ರಿ ಅರೆಸ್ಟ್ ಮಾಡಿ ತದನಂತರ ಅವರಿಗೆ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ರು ಪರಪ್ಪನ ಅಗ್ರಹಾರ ಪೊಲೀಸರು. ತದನಂತರ ಇದೀಗ ಅಂದ್ರೆ ನವೆಂಬರ್ ಹತ್ತರಂದು ವಿಚಾರಣೆ ನಡೆಸಿ ವಾಪಸ್ ಕಳಿಸಿದ್ರು. ಇದೀಗ ನವೆಂಬರ್ ಹದಿಮೂರು ಅಂತಂದ್ರೆ ಇವತ್ತು ನವೆಂಬರ್ ಹದಿಮೂರು ಗುರುವಾರ ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಈಗಾಗಲೇ ಪೊಲೀಸರು ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಧನ್ವೀರ್ಗೆ ನೋಟಿಸ್ ನೀಡಿ ವಿಚಾರಣೆಗೆ ಬರಲು ಸೂಚಿಸಿದ್ದಾರಂತೆ ಪೊಲೀಸರು. If in case ಇವತ್ತೇನಾದ್ರೂ ಅವರು ಬಂದಿಲ್ಲ ಅಂತಂದ್ರೆ ಮತ್ತೊಮ್ಮೆ ವಕೀಲರ ಮೂಲಕ ಮನವಿ ಮಾಡುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಮಟ್ಟಕ್ಕೆ ಇಲ್ಲಿರುವಂತಹ ಅಪರಾಧಿಗಳಿಗೆ ಒಂದು ಐಷಾರಾಮಿ ಜೀವನ ಅಥವಾ ರಾಜಾತಿಥ್ಯ ಕೊಡ್ತಾ ಇದ್ದಾರೆ ಅನ್ನುವಂತ ವಿಚಾರ ಇಡೀ ರಾಜ್ಯದಲ್ಲೇ ಸದ್ದು ಮಾಡ್ತಾ ಇದೆ. ಸೆಲೆಬ್ರಿಟಿ ಜೈಲ್ ಆಗ್ಬಿಟ್ಟಿದೆ ಪರಪ್ಪನ ಅಗ್ರಹಾರ ಜೈಲ್ ಅಂತ ಹೇಳಿ, ಅದು ಕೂಡ ಜೈಲಲ್ಲ, ಇದು ಹೋಗಿ ಒಂದು ರೆಸಾರ್ಟ್ ಆಗ್ಬಿಟ್ಟಿದೆ ಅಂತ ಹೇಳಿ ಈ ರೀತಿಯಾದಂತಹ ಚರ್ಚೆಗಳು ಆಗ್ತಾ ಇದೆ. ಆದ್ರೆ ದಿಢೀರಾಗಿ ಒಂದಷ್ಟು ವಿಡಿಯೋಗಳು ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲಿ ಯಾವ ರೀತಿಯಾದಂತ ಅಂದ್ರೆ ಇಲ್ಲಿರುವಂತಹ ಖೈದಿಗಳಿಗೆ ವಿಚಾರಣಾಧೀನ ಖೈದಿಗಳೇ ಇರ್ಬೋದು ಅಥವಾ ಸಜಾಬಂದಿ ಖೈದಿಗಳೇ ಇರ್ಬೋದು, ಎಂತವರಿಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ ಅನ್ನುವಂತ ಕೆಲವೊಂದು ವಿಡಿಯೋಗಳು ದಿಢೀರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಬಿಡುತ್ತೆ. ಅದಾದ ನಂತರ ಈ ಒಂದು ವಿಡಿಯೋಗಳನ್ನ ಯಾರು ವೈರಲ್ ಮಾಡಿದ್ರು ಅಂತ ಹೇಳಿ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಪೊಲೀಸವ್ರಿಗೆ ಮೊದಲನೇದಾಗಿ ನಟ ಧನ್ವೀರ್ ಅಂತಂದ್ರೆ ನಟ ದರ್ಶನ್ ಅವರ ತಮ್ಮ ಅಥವಾ ತುಂಬಾ ಆಪ್ತ, ತುಂಬಾ ಹತ್ರ ಆಗಿರುವಂತಹ ಒಬ್ಬ ವ್ಯಕ್ತಿ ಅಂತಂದ್ರೆ ನಟ ಧನ್ವೀರ್ ಅವರು. ಹಾಗಾಗಿ ಇವರ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಬಹುಶಃ ಅವರಿಗೆ ಏನೋ ಒಂದು ಹಿಂಡ್ ಸಿಗುತ್ತೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ದಿಢೀರಾಗಿ ಧನ್ವೀರ್ ಅವ್ರನ್ನ ಏರ್ಪೋರ್ಟ್ ಹತ್ರ ಅವರನ್ನ ಧನ್ವೀರ್ ಅವ್ರನ್ನ ವಶಕ್ಕೆ ಪಡಿತಾರೆ ಪೊಲೀಸ್ ಅವರು. ಮಧ್ಯರಾತ್ರಿ ಅವರೆಲ್ಲ ಹೊರಟಿರ್ತಾರೆ. ಏರ್ಪೋರ್ಟ್ ಹತ್ರ ಹೋಗಿ ದಿಢೀರಾಗಿ ನಟ ಧನ್ವೀರ್ ಅವರನ್ನ ವಶಕ್ಕೆ ಪಡೆದುಕೊಂಡು ವಾಪಸ್ ಕರ್ಕೊಂಡ್ ಬರ್ತಾರೆ ಪೊಲೀಸ್ ಅವರು. ಕರ್ಕೊಂಬಂದು ಬೆಳಿಗ್ಗೆ ಅಂತಂದ್ರೆ ಮಧ್ಯರಾತ್ರಿ ಅವ್ರನ್ನ ಬಂಧನ ಆಗಿರುತ್ತೆ. ಮಧ್ಯರಾತ್ರಿ ಬಂಧನ ಆದ ನಂತರ ಮರುದಿನ ಸುಮಾರು ಒಂದು ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಮಧ್ಯಾಹ್ನದವರೆಗೂ ಕೂಡ ಅವರ ವಿಚಾರಣೆ ನಡೆಯುತ್ತೆ. ಅದಾದ ನಂತರ ವಾಪಸ್ ಕಳಿಸಿರ್ತಾರೆ. ಎಷ್ಟು ನವೆಂಬರ್ ಹತ್ತರಂದು ಈ ಒಂದು ವಿಚಾರಣೆ ನಡೆದಿರುತ್ತೆ. ಈ ಸಂದರ್ಭದಲ್ಲಿ ಈಗಾಗಲೇ ನಟ ಧನ್ವೀರ್ ಅವರ ಮೊಬೈಲ್ಗಳೆಲ್ಲವೂ ಕೂಡ ಒಂದು ಅಥವಾ ಎರಡು ಮೊಬೈಲ್ ಏನಿತ್ತು, ಎರಡು ಮೊಬೈಲ್ಗಳು ಕೂಡ ನಟ ಧನ್ವೀರ್ ಅವರ ಮೊಬೈಲ್ಗಳನ್ನ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸರು ವಶಕ್ಕೆ ಪಡೆದುಕೊಂಡು ರಿಟ್ರೀವ್ಗೂ ಕೂಡ ಕಳಿಸಿದ್ದಾರೆ. ಕಾರಣ ಏನು ಅಂತಂದ್ರೆ, ನನ್ನ ಹತ್ರ ಏನು ಆ ಥರ ವಿಡಿಯೋಸ್ ಇಲ್ಲ, ನಾನು ಯಾರಿಗೂ ಕೂಡ ಅಂತ ವಿಡಿಯೋ ಶೇರ್ ಮಾಡಿಲ್ಲ ಅಥವಾ ನನಗೂ ಕೂಡ ಯಾರಿಗೂ ಅಂತ ವಿಡಿಯೋಸ್ ನನಗೆ ಬರಲೇ ಇಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಧನ್ವೀರ್ ಕೂಡ ಹೇಳಿದ್ರು. ತದನಂತರ ಆ ಒಂದು ಮೊಬೈಲ್ಗಳನ್ನ ಪೊಲೀಸವರು ಜಾಲಾಡಿದಾಗ ಆ ಮೊಬೈಲ್ಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದೇ ಒಂದು ವಿಡಿಯೋ ಸಹ ಅಲ್ಲಿ ಪತ್ತೆ ಆಗೋದಿಲ್ಲ ಪೊಲೀಸವ್ರಿಗೆ. ಹಾಗಾಗಿ ಎಲ್ಲೋ ಒಂದ್ ರೀತಿ ಅನುಮಾನ ಬರುತ್ತೆ, ಬಹುಶಃ ಡಿಲೀಟ್ ಮಾಡಿರ್ಬೋದು ಅಥವಾ ಬೇರೆಯವರ ಸಂಪರ್ಕದಲ್ಲೇ ನಟ ಧನ್ವೀರ್ ಇರ್ಬೋದು, ಅಥವಾ ಜೈಲಿನ ಒಳಗೆ ಯಾರೆಲ್ಲ ಖೈದಿಗಳಿದ್ದಾರಾ ಆ ಒಂದು ಖೈದಿಗಳಲ್ಲಿ ಯಾರಾದ್ರೂ ಒಬ್ಬರ ಜೊತೆ ಬಹುಶಃ ಸಂಪರ್ಕದಲ್ಲಿರ್ಬೋದು. ಯಾಕೆ ಅಂತಂದ್ರೆ ಅಷ್ಟು ಸುಲಭವಾಗಿ ಆಲ್ಮೋಸ್ಟ್ ಇಲ್ಲಿ ನೈಂಟಿ ಪರ್ಸೆಂಟ್ ಚಾನ್ಸಸ್ ಇರುವಂತದ್ದು ಧನ್ವೀರ್ ಅವರೇ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಹೊರನೋಟಕ್ಕಿದೆ. ಈಗಾಗಲೇ ವಿಚಾರಣೆ ಕೂಡ ನಡೀತಾ ಇದೆ. ಈ ಒಂದು ಸಂಬಂಧಪಟ್ಟಂತೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಟ್ಟಿಲ್ಲ ಪೊಲೀಸವರು. ಹಾಗಾಗಿ ಇವತ್ತು ಕೂಡ ವಿಚಾರಣೆಗೆ ಕರೆದಿದ್ದಾರಂತೆ. ಇವತ್ತು ವಿಚಾರಣೆಗೆ ಮಸ್ಟ್ ಅಂಡ್ should ಬರಲೇಬೇಕು. ಇವತ್ತು ಕೂಡ ವಿಚಾರಣೆ ನಡೆಯುತ್ತೆ. ಕಾರಣ ಈ ಒಂದು ಮೊಬೈಲ್ ಏನ್ ರಿಟ್ರೀವ್ಗೆ ಕಳಿಸಿದ್ರಲ್ಲ, ಬಹುಶಃ ಇದ್ರಲ್ಲಿ ಏನಾದ್ರೂ ಒಂದು ಮಾಹಿತಿ ಸಿಕ್ಕಿರಬಹುದು ಪೊಲೀಸ್ ಅವರಿಗೆ. ತದನಂತರ ವಿಚಾರಣೆಯ ನಂತರ ಎಲ್ಲವೂ ಗೊತ್ತಾಗುತ್ತೆ. ನಿಜವಾಗ್ಲೂ ಕೂಡ ಈ ವಿಡಿಯೋಗಳನ್ನ ನಟ ಧನ್ವೀರ್ ಅವರೇ ವೈರಲ್ ಮಾಡಿದ್ರಾ ಅಥವಾ ಬೇರೆ ಯಾರಾದ್ರೂ ಶೇರ್ ಮಾಡಿದ್ರಾ ಅಥವಾ ನಿಜವಾಗ್ಲೂ ಕೂಡ ನಟ ಧನ್ವೀರ್ ಅವ್ರಿಗೂ ಅಥವಾ ಈ ಒಂದು ವಿಡಿಯೋಸ್ಗೆ ಯಾವುದೇ ಸಂಬಂಧ ಇದೆಯಾ ಅಥವಾ ಇಲ್ವಾ ಅನ್ನೋಂತು ಅನ್ನುವಂಥದ್ದು ವಿಚಾರಣೆಯ ನಂತರ ಎಲ್ಲವೂ ಗೊತ್ತಾಗಲಿದೆ.